ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ಇವತ್ತಿನ ಡೇ ಬ್ಲಾಗ್ನ ಈಗ ಮಾರ್ನಿಂಗ್ ಸ್ಟಾರ್ಟ್ ಮಾಡಾಕಂತೀನಿ. ಸೊ ಇವತ್ತಿನ ಡೇ ಹೆಂಗೆ ಹೋಗುತ್ತೆ ಏನು ಅಂತ ನೋಡೋಣ ಅಂತ. ಅದಕ್ಕೂ ಮೊದಲು ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಸೊ ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮಂಥ ಸಣ್ಣ ಸಣ್ಣ ಯೂಟ್ಯೂಬರ್ಸ್ಗೂ ಸಪೋರ್ಟ್ ಮಾಡಿರಿ. ಈಗ ಬ್ರೇಕ್ಫಾಸ್ಟ್ಗೆಲ್ಲ ರೆಡಿ ಮಾಡ್ಕೊಂಡಿನಿ. ಸೊ ಏನು ಬ್ರೇಕ್ಫಾಸ್ಟ್ ಮಾಡಕ್ಕಂತೀನಿ ಅಂತಂದ್ರೆ, ಇವತ್ತು ವೆಜಿಟೇಬಲ್ ಪಲಾವ್ ಮಾಡೋಣ ಅಂತಂದು. ಮಸಾಲ ಏನು ಹಾಕಿ ಮಾಡಂಗಿಲ್ಲ, ರುಬ್ಬಿ ಕೊಬ್ಬರಿ ಅದೆಲ್ಲ. ಸೊ ಹಂಗೆ ಸಿಂಪಲ್ಲಾಗಿ ಮಾಡಕ್ಕಂತೀನಿ. ಅಲ್ಲಿ ನೆನ್ನೆ ಬ್ಲಾಗ್ನ ಸ್ಕಿಪ್ ಮಾಡ್ಲಾರ್ದ ಕಂಪ್ಲೀಟಾಗಿ ನೋಡಿರೋರ್ಗೆ ಗೊತ್ತಿರ್ತೈತಿ. ಸೊ ನಮ್ಮನೆ ನಮ್ಮ ಮನೆಗೆ ಒಂದಿಬ್ರು ಗೆಸ್ಟ್ ಬರೋರು ಅದಾರ ಅಂತಂದು. ಸೊ ಬಂದಾರ, ನೆನ್ನೆ ನೈಟ್ ಹನ್ನೊಂದು ಗಂಟೆ ಮೇಲೆ ಆತವ್ರು ಬರೋರಾಗ. ಸೊ ಈಗ ಅವರು ಎಂಟು ಎಂಟೂವರೆಗೆ ಹೋಗ್ತಾರಂತ. ಸೊ ಹಂಗಾಗಿ ಜಲ್ದಿ ಅರುಣನು ಅದ ಟೈಮಿಗೆ ಹೋಗ್ತಾನೆ. ಅರವಿಂದ್ ಅಂಕರ್ ಏಳು ಗಂಟೆ ಏಳು ಗಂಟೆಗೆ ಹೋಗ್ತಾನೆ ಬಿಡ್ರಿ. ಅವರು ಮತ್ತು ಹಸ್ಬೆಂಡು ಒಂದೇ ಟೈಮಿಗೆ ಹೋಗ್ತಾರೆ. ಸೊ ಹಂಗಾಗಿ ಜಲ್ದಿ ಜಲ್ದಿ ಮಾಡಕ್ಕಂತೀನಿ. ಇಲ್ಲಿ ರೊಟ್ಟಿ ಮಾಡಿದ್ರ ಇತ್ತಾಗ ಪಲಾವ್ ಮಾಡೋಕ್ಕಾಗಂಗಿಲ್ಲ. ಅದ ಟೈಮಿಗೆ ಪಲಾವ್ ಮಾಡಿದ್ರೆ ರೊಟ್ಟಿ ಮಾಡೋಕ್ಕಾಗಂಗಿಲ್ಲ. ಸೊ ಎರಡೂ ಆಗಬೇಕು ಅಂತಂದು ನಾನು ಜಲ್ದಿ ಜಲ್ದಿ ಮಾಡಕ್ಕಂತೀನಿ. ನೋಡ್ಬೇಕೇನಾಗತ್ತ ಅಂತೇಳಿ ಹಸ್ಬೆಂಡನ್ನು ಆ ಕಡೆ ಅರುಣನ್ನ ಎಬ್ಬಿಸಿ ಅವನು ರೆಡಿ ಮಾಡಕ್ಕಂತಾರ ಸ್ಕೂಲ್ಗೆ. ಸೊ ನಾನು ಈಗ ನೋಡ್ರಿ ಪಲಾವ್ಗೆ ಒಗ್ಗರಣೆ ಕೊಟ್ಟೆ. ಆ್ಯಂಡ್ ಈಗ ನೆಕ್ಸ್ಟು ಪಲಾವ್ ಒಗ್ಗರಣೆ ಕೊಟ್ಟಿಂದ ಹೊರಗೆ ಕಸ ಗುಡಿಸಿ ಒರೆಸಿ ರಂಗೋಲಿ ಹಾಕಿ ಬಂದೆ. ಆ್ಯಂಡ್ ಈಗ ಪಲಾವ್ ಜೊತೆ ಮೊಸರು ಬಜ್ಜಿ ರಾಯ್ತ ಮಾಡಿದ್ರೆ ಚೆನ್ನಾಗಿರುತ್ತೆ ಕಾಂಬಿನೇಷನ್ ಅಂತಂದು ಕ್ಯಾರೆಟ್ ಮತ್ತು ಸೌತೆಕಾಯಿ ಇದ್ವಲ್ಲ, ಸೊ ತುರ್ಕೊಂಡೆ, ಉಳ್ಳಾಗಡ್ಡಿನೂ ತುರ್ಕೊಂಡು ಖಾರ ಮತ್ತು ಉಪ್ಪು ಹಾಕಿಡಕ್ಕಂತೀನಿ. ಮೊಸರು ಇರಲಿಲ್ಲ, ಸೊ ತಮ್ಮಗ ಮೊಸರು ತೊಗೊಂಬರಕ್ಕಂತಂದು ಹೇಳಿನಿ. ತೊಗೊಂಬಂದಿಂದ ಮೊಸರು ಹಾಕಿ ಮಿಕ್ಸ್ ಮಾಡಿಡ್ತೀನಿ. ಆ್ಯಂಡ್ ಈಗ ಚಹಾ ಕೆಡಕಂತೀನಿ ನೋಡ್ರಿ. ಫಸ್ಟ್ ಅವ್ರಿಗೆ ಚಹಾ ಮಾಡಿ ಕೊಟ್ಬಿಡೋನು ಅಂತಂದು ಹೊರಗೆ ಕುಂತಾರ. ಸೊ ಅವರು ಈಗ ರೆಡಿಯಾಗಿ, ಅರುಣ್ ಈಗ ಸ್ಕೂಲ್ಗೆ ರೆಡಿ ಆಗ್ಯಾನ. ಪಲಾವ್ ಇನ್ನೊಂದು ಸ್ವಲ್ಪ ಐದು ನಿಮಿಷ ಕೂಲ್ ಆಗಬೇಕು. ರೊಟ್ಟಿ ಮಾಡೋಕೆ ಅಂಥೇಳಿ ಜಿಗ್ಗಿನೂ ಹಾಕಿಟ್ಟೇನಿ. ಆ್ಯಂಡ್ ಸಾಂಬಾರು, ಸೊಪ್ಪು ಸಾಂಬಾರು ಮಾಡಬೇಕು ಅಂತೇಳಿ ಕುಕ್ಕರ್ನು ವಿಜಿಲ್ ಆಗೈತಿ, ಬ್ಯಾಳಿ ಮತ್ತು ಸೊಪ್ಪು ಹಾಕಿ ಕುದಿಸ್ಕೊಂಡೀನಿ. ಈಗ ನೋಡ್ರಿ ಚಾನು ರೆಡಿ ಆಯಿತು. ಸೋಸಾಕಂತೀನಿ. ಈಗ ಅವರು ಈಗ ರೆಡಿ ಆಗ್ಯಾರ. ಆ ಚಾ ಸತ್ಯಕ್ಕೆ ಕುಡಿಲಾರ್ದ ಹಂಗೆ ಹೋಗ್ತೀವಿ ಅಂತಂದ ನಿಂತಾರ. ಚಾ ಮಾಡಕ್ಕಂತೀನಿ ತಡ್ರಿ ಸರ್ ಅಂತಂದು, ಮತ್ತು ನಾಷ್ಟನೂ ರೆಡಿ ಆಗೈತಿ, ನಾಷ್ಟ ಮಾಡ್ಕೊಂಡನ ಹೋಗ್ರಿ ಅಂತಂದು ಹೇಳೇನಿ. ಸೊ ತಮ್ಮನೂ ಈಗ ಎದ್ದಾನ, ಅವ್ನು ಈಗ ಅಂಗಡಿಗೆ ಕಳಿಸ್ಬೇಕು. ಹಸ್ಬೆಂಡ್ ಈಗ ನೋಡ್ರಿ ಹೋಗಿ ಕೊಡಕ್ಕಂತಾರ. ಸೊ ನೋಡ್ತಾ ಇರ್ಬೋದು, ಜಾಸ್ತಿ ವ್ಲಾಗ್ನಾಗ ತೊಗೊಂಡಿಲ್ಲ. ಹೆಚ್ಚು ಹೇಳ್ಬೇಕು ಅಂತಂದ್ರೆ ಫಸ್ಟ್ ಟೈಮ್ ನಾವ ನೋಡಕ್ಕಂತಿರೋದು. ನಮ್ಮ ಅದ ನೆನ್ನೆ ವ್ಲಾಗ್ನಾಗ ಹೇಳಿದ್ನಲ್ಲ ಫ್ರೆಂಡ್ಸ್, ನಮ್ಮ ತಂಗಿ ಗಂಡನ ಮನೆ ಸ್ವಲ್ಪ ರಿಲೇಟಿವ್ ಗೊತ್ತಿರೋರು, ಅವ್ರಿಗೇನ ಇಲ್ಲಿ ಬೆಳಗಾವಿ ಒಳಗೆ ಅವ್ರ ಮಗಗ ಏನೋ ಎಕ್ಸಾಮ್ ಅದಾವಂತ. ಸೊ ಅದ್ರ ಸಂಬಂಧ ತಂದೆ ಮಗ ಬಂದಾರ ಇಬ್ಬರು. ಅವ್ರಿಗೆ ಈಗ ಚಾ ಕೊಟ್ಟು ಈಗ ನೆಕ್ಸ್ಟು ಅರವಿಂದ್ಗೆ ಈಗ ನಾಷ್ಟ ಮತ್ತು ಲಂಚ್ ಎಲ್ಲ ಪ್ಲೇಟಿಗೆ ಹಾಕಿ ಆರಿಟ್ಟೆ. ಹಸ್ಬೆಂಡ್ ಈಗ ನೋಡ್ರಿ ತಿನ್ಸಕ್ಕಂತಾರ.
ನೋಡ್ತಾ ಇರ್ಬೋದು. ನಾನೀಗ ಹಸ್ಬೆಂಡ್ ರೊಟ್ಟಿ ಹೋಗೋದ್ರಾಗ ರೊಟ್ಟಿ ಒಂದು ಮಾಡಬೇಕು. ಈ ತಂಗಿ ಈಗ ಎದ್ದು ಬಂದು ನೋಡ್ರಿ ಬಾಂಡೆ ಹಚ್ಚಕಂತಾಳ, ಬಾಂಡೆ ಹಚ್ಚು ಅಂತಂದು ಹೇಳಿದೆ. ತಮ್ಮನ ಈಗ ನೋಡ್ರಿ ಮೊಸರು ತೊಗೊಂಬಂದು ಕೊಟ್ಟ. ಅವನು ಈಗ ಕಾಲೇಜ್ಗೂ ರೆಡಿ ಆಗಬೇಕಲ್ಲ. ಸೊ ಎಲ್ಲರೂ ಮಾರ್ನಿಂಗ್ ಟೈಮ್ನಾಗ ಆಲ್ಮೋಸ್ಟ್ ಅವ್ರವ್ರ ಕೆಲಸದೊಳಗೆ ಬ್ಯುಸಿ ಇರ್ತಾರೆ. ಅದ್ರಾಗ ಬೇರೆ ಹಸ್ಬೆಂಡ್ ಇವತ್ತು ಅಷ್ಟಾಗೇನು ಹೆಲ್ಪ್ ಮಾಡಲಿಲ್ಲ. ಹಿಂಗೆ ಮನೆಗೆ ಯಾರಾದರೂ ಬಂದ್ರೆ ಅವರು ಕಿಚನ್ ಬರೋಕೆ ನಾಚಾಡ್ತಾರೆ ನೋಡ್ರಿ, ಅದೊಂದು ಪ್ರಾಬ್ಲಮ್ಮು. ಅರ್ವಿನ್ ಈಗ ಸ್ಕೂಲ್ಗೆ ಹೋದ, ಆಟೋ ಬಂತು. ಅರ್ವಿನ್ ಇರೋದ್ರೊಳಗನ ತಮ್ಮ ಮೊಸರು ತೊಗೊಂಬಂದು ಕೊಡಲಿಲ್ಲ. ಸ್ವಲ್ಪ ಅವನು ಎದ್ದು ಫ್ರೆಶ್ ಅದು ಆಗಿ ಹೋಗು ಹೋಗಿ ತೊಗೊಂಬರೋದು ಲೇಟ್ ಆಯಿತು. ಸೊ ಜಸ್ಟ್ ಅಷ್ಟ ಪಲಾವ್ ಅಷ್ಟ ತಿನ್ನಿಸಿ ಕಳಿಸಿದೆ. ಅವರು ಹೋಗ್ತೀವಿ ಹೋಗ್ತೀವಿ ಅಂತಂದು ರೆಡಿ ಆಗಿಬಿಟ್ಟಿದ್ರು. ಇಲ್ಲೇ ಮನೆ ಹತ್ರನೇ ತಗೋರಿ ಎಕ್ಸಾಮ್ ಸೆಂಟ್ರು, ಹತ್ತು ನಿಮಿಷದಾಗ ಹೋಗಿ ರೀಚ್ ಆಗ್ಬೋದು, ಲೇಟ್ ಏನು ಆಗಂಗಿಲ್ಲ, ಒಂದು ತಾಸು ಮೊದಲು ನಾವು ಹೊಂಟೀವಿ ಅಂತಂದು ಹೇಳಕತ್ತಿದ್ರು. ಹಾಫ್ ಆನ್ ಅವರ್ ಜಲ್ದಿ ಹೋದ್ರೆ ಸಾಕು, ದೂರ ಏನಿಲ್ಲ ಅಂತಂದು ಹೇಳಿದ್ವಿ, ತಮ್ಮ ಹೇಳ್ದ. ಸೊ ಹಂಗಾಗಿ ಈಗ ಹಾಕಿ ಕೊಟ್ಟೆ ಈಗ ನಾಷ್ಟ. ಆ್ಯಕ್ಚುಲಿ ಅವರು ನಾಚಾಡಕಂತಿದ್ರು, ಫಸ್ಟ್ ಟೈಮ್ ಅಲ್ಲ ಫ್ರೆಂಡ್ಸ್ ನಮ್ಮ ಮನೆಗೆ ಬಂದಿದ್ದು, ನೋಡ್ತಾ ಇರೋದನ್ನು ಫಸ್ಟ್ ಟೈಮು. ಚಹಾ ಕುಡ್ದೇವ್ರಿ, ನಾಷ್ಟ ಇಷ್ಟು ಜಲ್ದಿ ಬೇಡ, ಈಗ ಏಳುವರೆ ಆಗೈತಿ, ಇನ್ನೂ ನಾಷ್ಟ ಟೈಮೂ ಆಗಿಲ್ಲ, ಚಹಾ ಕುಡ್ದೇವು ಹೋಗ್ತೀವಿ ನಾವು ಅಂತಂದು. ಪರವಾಗಿಲ್ರಿ ಇವತ್ತು ಒಂದಿನ ನಾಷ್ಟ ಮಾಡ್ಕೊಂಡು ಹೋಗ್ರಿ ಅಂತಂದು ಹಾಕಿ ಕೊಟ್ಟೆ. ಸೊ ನಾಷ್ಟ ಮಾಡ್ಕೊಂಡು ಹೋದರು ನೋಡ್ರಿ. ಅಲ್ಲೇ ಎಕ್ಸಾಮ್ ಮುಗಿಸ್ಕೊಂಡು ಆ ಕಡೆಯಿಂದ ಆ ಕಡೆ ಊರಿಗೆ ಹೊಕ್ಕಿವಿ ಅಂತಂದು ಹೋದರು. ಸೊ ಒಳಗೆ ಬಂದು ಮಧ್ಯಾಹ್ನ ಊಟ ಮಾಡ್ಕೊಂಡು ಹೋಗ್ರಿ ಅಂತಂದು ಹೇಳಿದ್ವಿ. ಇಲ್ಲಿ ನೋಡ್ತೀವಿ ತಗೋರಿ ಅಂತಂದು ಹೇಳಿದ್ರು. ಇಲ್ಲಿ ಬೆಳಗಾವಿ ಒಳಗೆ ಗಣೇಶ ಹಬ್ಬ ಎಲ್ಲ ಫುಲ್ ಜೋರಾಗಿ ಮಾಡ್ತಾರೆ. ಗಣೇಶ ಅದು ನೋಡಿಕೊಂಡು ನಿಮ್ದು ಎಕ್ಸಾಮ್ ಏನೈತಲ್ಲ ಅದನ್ನು ಮುಗಿಸ್ಕೊಂಡು ಮನೆಗೆ ಬರ್ರಿ. ಮನೆಗೆ ಬಂದು ಊಟ ಗೀಟ ಮಾಡ್ಕೊಂಡು ಮಧ್ಯಾಹ್ನ ಮ್ಯಾಗ ಊರಿಗೆ ಹೋಗಕಂತ್ರಿ ಅಂತಂದು ಹೇಳಿದ್ವಿ. ಇಲ್ರಿ ನಾವು ಅತ್ತಾಗ ಹೋಗ್ತೀವಿ ಅಂತಂದು ಹೇಳಿ ಹೋದ್ರು ನೋಡ್ರಿ. ಆ್ಯಂಡ್ ಹಸ್ಬೆಂಡ್ ರೊಟ್ಟಿ ಟೈಮ್ ಆಗಿತ್ತು ಅವ್ರಿಗೂ. ಸೊ ಅವರೂ ಹೋದರು. ಅವ್ರು ಹೋಗೋದ್ರೊಳಗೆ ನನಗೂ ರೊಟ್ಟಿ ಮಾಡೋಕ್ಕಾಗಲಿಲ್ಲ ನೋಡ್ರಿ. ಅದ ಪಲಾವ್ ಮಾಡೋದು, ಅವ್ರಿಗೆ ಹಾಕಿ ಕೊಡೋದು, ಚಾ ಮಾಡೋದು, ಮೊಸರು ಬಜ್ಜಿ ಮಾಡೋದು, ಸೊ ಇಷ್ಟ ಟೈಮ್ ಆಗಿಬಿಡುತ್ತೆ. ಸೊ ಈಗ ಹಸ್ಬೆಂಡ್ ಅದ ಅವ್ರ ಪಲಾವ್ ತೊಗೊಂಡ ಹೋದರು, ರೊಟ್ಟಿ ತೊಗೊಂಡು ಹೋಗಲಿಲ್ಲ. ಅವ್ರು ಹೋಗೋದ್ರೊಳಗೆ ರೊಟ್ಟಿ ಮಾಡ್ಬೇಕಂತಂದೆ, ಸೊ ಬಟ್ ಆಗಲಿಲ್ಲ. ಅಂದ್ರೆ ಡೈಲಿ ನಾನೊಂದು ಮಾಡಿದ್ರೆ ಹಸ್ಬೆಂಡ್ ಒಂದು ಮಾಡಿರ್ತಿದ್ರು, ಅವಾಗ ರೊಟ್ಟಿ ಮಾಡಿ ಕೊಟ್ಟಿರ್ತಿದ್ದೆ. ಸೊ ರೊಟ್ಟಿ ತೊಗೊಂಡು ಹೋಗಿರ್ತಿದ್ರು. ಇವತ್ತು ಹಸ್ಬೆಂಡ್ ಕಿಚನ್ಗೇನ ಹೆಚ್ಚಾಗಿ ಬರಲಿಲ್ಲ, ಸೊ ಹಂಗಾಗಿ ರೊಟ್ಟಿ ಮಾಡೋದಾಗ್ಲಿಲ್ಲ ನೋಡ್ರಿ. ಸೊ ಎಸ್ ನೋಡ್ರಿ ಫ್ರೆಂಡ್ಸ್, ಸೊಪ್ಪು ಸಾಂಬಾರು ರೆಡಿ ಆಯಿತು. ಸೊ ನೋಡ್ತಾ ಇರ್ಬೋದು, ತಂಗಿ ಈಗ ಒಗ್ಗರಣೆ ಹಾಕಿ ಅಂಗಡಿಗೆ ಹೋಗ್ಯಾಳ. ತಗೊಂಡು
ಐದು ರೂಪಾಯಿ ಸಾಂದ್ ನಾ ದೊಡ್ಡ ಬರ್ತಾವಂತ ಮಾಡೀನಿ.
ಐದು ರೂಪಾಯಿ ಕಿಟ್ಟ ಬರ್ತಾವ ಈಗ ನೋಡು. ಇವತ್ತು ಬಿಸ್ಕಿಟು ಚಹಾ ತಿನ್ನೋಣ ಅಂತೇಳಿ
ಅಯ್ಯೋ, ಚಾಲು ಮಾಡಿ ಅವ್ವ.
ಚಾಲು ಮಾಡಿ ನೋಡಿ.
ಅಂದ್ರೆ ಮನೆಗೆ ಗೆಸ್ಟ್ ಬಂದಿರಲ್ಲ ಫ್ರೆಂಡ್ಸ್, ಸೊ ಅವರಿಗೆ ಚಹಾ ಮಾಡಿದ್ದೆ. ಸೊ ಎರಡು ಕಪ್ ಎಕ್ಸ್ಟ್ರಾ ಆಗೈತಿ. ಸೊ ಹಂಗಾಗಿ ಈಗ ಹಂಗೆ ಚಹಾ ಏನು ಕುಡಿಯೋದು ಅಂತಂದು
ನಿಂಗರಿ ಸರಿಲಿ ಸರಿಯಾಗಿ ಬರವಲ್ತಿನ.
ಕೈ ಇದು ಜಾರಾಕಂದೈತಿ ನಂದು, ಕಿತ್ತಾಗೈತಲ್ಲ. ಹ್ಞೂ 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 ಚಹಾ ಹಂಗ ಏನು ಕುಡಿಯೋದು ಅಂತಂದು ಹಸ್ಬೆಂಡ್ ಡ್ಯೂಟಿಗೆ ಹೋಗೋದ್ರೊಳಗೆ ರೊಟ್ಟಿನೂ ಆಗಲಿಲ್ಲ, ಅವ್ರು ಪಲಾವ್ ತೊಗೊಂಡು ಹೋದ್ರು. ಹಾಗಾಗಿ ಪಲಾವ್ನು ಸ್ವಲ್ಪ ಐತಿ, ಚಹಾ ಬಿಸ್ಕಿಟ್ ತಿಂದ್ರಾತ ನಾವು ಅಂತಂದು ಎಲ್ಲ ಪುಡಿ ಪುಡಿ ಮಾಡಿದ್ಯವ ನೀನು
ಪುಡಿ ಪುಡಿ ಮಾಡಿ ನಂಗೆ ಹಾಕಿಲ್ಲಿ.
ಅದನ್ನ.
ಸರಿ
ಅದಕ್ಕೆ ಚಂದ ಹರಿಯಾಕಂದಿದ್ದೆ ನಾನು. ಹಿಡ್ಕೋ
ಸಾಕು ಬಿಡು. ಅಯ್ಯೋ ಚೊಂತಾರ ಅವರು.
ತಗೋ, ಪುಡಿ ಪುಡಿ ತಿನ್ ನೀನು ಬರೀ.
ಹ್ಮ್
ಏಸಿದ್ದನ ಎಂಟು ಇರ್ತಾವನ ತಗೋ.
ಎಂಟು ತಿನ್ನ.
ನನಗೆ ನಾಲ್ಕು ಅದಾವ, ನಿನಗೆ ನಾಲ್ಕು ಅದಾವ. ಬರೀ ಫ್ರೆಂಡ್ಸ್, ಏ ಬಿದ್ದ ಬಿಡ್ತಾವ ಬಿಸ್ಕಿಟ್. ಬರೀ ಫ್ರೆಂಡ್ಸ್ ಚಾ ಬಿಸ್ಕಿಟ್ ತಿನ್ನು ಅಂತ ಇವತ್ತ ಯಾವ ಸುರಿಯಾಕಂದೈತಿ. ಸೊ ಎಸ್ ನೋಡ್ರಿ ಫ್ರೆಂಡ್ಸ್, ಈಗ ಮತ್ತೊಮ್ಮೆ ಪಲಾವ್ ಮಾಡಕ್ಕಂತೀವಿ. ಯಾಕಂತಂದ್ರೆ ಪಲಾವ್ ಖಾಲಿ ಆಗೈತಿ, ನನಗೆ ಮತ್ತು ತಂಗಿಗೆ ಇಲ್ಲ. ತಮ್ಮನೂ ಉಂಡು ಅವನು ಕಾಲೇಜಿಗೆ ಹೋದ, ಹಸ್ಬೆಂಡನು ಅದ ಪಲಾವ್ನ ಲಂಚಿಗೆ ತೊಗೊಂಡು ಹೋದರು. ಅವ್ರು ತೊಗೊಂಡು ಹೋಗ್ಲಿಲ್ಲ ಅಂದಿದ್ರೆ ನನಗೆ ತಂಗಿಗೆ ಹಾಕಿತ್ತು, ಅವರು ರೊಟ್ಟಿ ತೊಗೊಂಡು ಹೋಕ್ಕಿದ್ರು. ಅವ್ರು ಡ್ಯೂಟಿಗೆ ಹೋಗೋದ್ರೊಳಗೆ ಇವತ್ತು ರೊಟ್ಟಿ ಮಾಡೋಕ್ಕಾಗಲಿಲ್ಲ. ಸೊ ಹಂಗಾಗಿ ಮತ್ತೇನು ಮಾಡೋದು ಅಂತಂದು ಪಲಾವ್ ತೊಗೊಂಡು ಹೋದ್ರು ನೋಡ್ರಿ. ಇನ್ನೂ ಇಷ್ಟು ಇಷ್ಟು ಐತಿ ರೊಟ್ಟಿ, ಇನ್ನೊಂದು ಮೂರು ರೊಟ್ಟಿ ಅಕ್ಕ ಅಷ್ಟ.
ಚರಿಗೆ ಎಲ್ಲದು? ಯಾರ ಚರಿಗೆ?
ಸರಿ ಹೊರಗಿರ್ಬೇಕು ನೋಡು.
ಇಲ್ಲಲ್ಲಿ
ಆ್ಯಕ್ಚುಲಿ ಮಾಡ್ತಿರ್ಲಿಲ್ಲ ಫ್ರೆಂಡ್ಸ್, ಮೊಸರು ರಾಯ್ತ ಐತಲ್ಲ, ಸೊ ಸುಮ್ಮನೆ ವೇಸ್ಟ್ ಆಗುತ್ತೆ, ಎಷ್ಟೊಂಡೈತಿ ಇನ್ನು ಮೊಸರು ಆಯ್ತು. ಸೊ ಹಾಗಾಗಿ ಮತ್ತೆ ಮಾಡಕ್ಕಂತೀವಿ ಈಗ.
ಸಾಕು ಆಯ್ಸು.
ತಂಗಿ ನೋಡ್ರಿ ಏನು ಮಾಡಕತ್ತಾಳ, ಏನು ಮಾಡಕತ್ತಿ ಸುಮಿತ್ರ?
ನಾನಾ ಬ್ಲೌಸ್ ಕಟ್ ಮಾಡ
ಬ್ಲೌಸ್ ಕಟ್ ಮಾಡಕಂತಿ? ಎಲ್ಲದಿ ಬ್ಲೌಸ್?
ಕಟ್ ಮಾಡಿ ನೋಡಿ, ಐತ್ ನೋಡ್ ಅಕ್ಕರಿ.
ಸೊ ನೋಡ್ರಿ ಫ್ರೆಂಡ್ಸ್, ತಂಗಿಗೆ ಈಗ ಬ್ಲೌಸ್ ಕಟಿಂಗ್ ಪ್ರಾಕ್ಟೀಸ್ ಮಾಡ್ಸಕತ್ತೀನಿ ಪೇಪರ್ನ್ಯಾಗ. ನೀ ಹೋಗೋದ್ರೊಳಗೆ ಬ್ಲೌಸ್ ಕಟಿಂಗ್ ಸ್ಟಿಚಿಂಗ್ ಎರಡು ಕಲ್ತನ ಹೋಗ್ಬೇಕಂತಂದು ಹೇಳೀನಿ. ಇಷ್ಟೊತ್ತನ ಫೋನ್ಯಾಗೆಲ್ಲ ಹೆಂಗೆ ಹೆಂಗೆ ಕಟಿಂಗ್ ಮಾಡೋದು ಅಂತಂದು ಫೋನ್ಯಾಗ ಯೂಟ್ಯೂಬ್ನ್ಯಾಗ ನೋಡ್ಕೊ ಅಂತಂದು ಹೇಳಿದೆ. ನೋಡ್ಕೊಂಡಾಳ, ನೋಡ್ಕೊಂಡು ಕಟಿಂಗ್ ಮಾಡಕ್ಕಂತಾಳ. ಈಗ ಒಂದು ಸ್ವಲ್ಪ ಹೇಳ್ಕೊಟ್ಟೆ. ಸೊ ನನಗೂ ಪೂರಾ ಕುಂತಕ್ಕಿಗೆ ಹೇಳ್ಕೊಡೋಷ್ಟು ನನಗೂ ಟೈಮ್ ಇಲ್ಲ, ಅದಕ್ಕೆ ಯೂಟ್ಯೂಬ್ನಾಗ ನೋಡ್ಕೊ ಅಂತಂದು ಹೇಳಿದೆ. ಏನಾದ್ರು ಡೌಟ್ ಇದ್ರಷ್ಟ ಹೇಳ್ಕೊಡಕ್ಕಂತೀನಿ. ಪುಟ್ಟಪುರ ಕುಂತು ಹೇಳ್ಕೊಡಕ್ಕೆ ನನಗೂ ಟೈಮ್ ಇಲ್ಲ, ಬ್ಯುಸಿ ಇದ್ದೀನಿ. ಟೇಲರ್ ಕ್ಲಾಸಿಗೆ ಎಷ್ಟು ತಿಂಗಳು ಹೋಗಿ ಸುಮಿತ್ರ?
ಮೂರು ತಿಂಗಳು
ಪುಟ್ಟಪುರನೂ ಹೋಗಿಲ್ಲ ನೋಡ್ರಿ, ಅದನ್ನು ಪುಟ್ಟಪುರ ಹೋಗಿಲ್ಲ.
ಮೂರು ತಿಂಗಳು ಮತ್ತು ಅಕ್ಕನ ಯಾ ಅಕ್ಕನ ಹೊಲ್ದಾಗ ಏನ್ ಕೆಲ್ಸ ಇತ್ತಲ್ಲ, ಬಿಟ್ಟೆ ಹೊಳ್ಳಿ.
ಹಾಂ. ಮನೆ ಮನೆ ಕಟ್ಟು ಟೈಮ್ನಾಗ ಅದ.
ಹೌದಾ?
ಹ್ಞೂ
ಅದ ಅಚ್ಚಿಗೆ ಅತ್ತ ಆಚೆ ಕಡೆ ಮನೆಗಿದ್ದಾಗ ಅದು.
ಹ್ಞೂ ಅದನ್ನ ಈಗೇನು ಇಲ್ಲಿ ಕಟ್ ಮಾಡಿಯಲ್ಲ, ಅಲ್ಲ ಕಟ್ ಮಾಡಿ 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 ಪ್ರಾಕ್ಟೀಸ್ ಮಾಡ.
ಹ್ಮ್ ಇದು ಕರೆಕ್ಟ್ ಐತಿಲ್ಲ, ಇದು ಒಳಸುದ್.
ಹ್ಞೂ ಕರೆಕ್ಟ್ ಐತಾ? ಇಲ್ಲಿ ಇದನ್ನೊಂದು ಇದನ್ನು ಎರಡು ಪೀಸ್ ಮಾಡಬೇಕು, ಇದನ್ನು ಎರಡು ಪೀಸ್ ಮಾಡಬೇಕು.
ಹ್ಮ್ ಇಲ್ಲ ಮಾಡ್ಬೇಕಾಳ. ಹ್ಮ್
ಇದು ಕಟಿಂಗ್ ಪ್ರಾಕ್ಟೀಸ್ ಮಾಡ.
ಹ್ಮ್
ಬ್ಲೌಸ್ ಅಳತಿ ಎಷ್ಟು ಇರ್ತೈತಿ ಅಷ್ಟು ಕಟ್ ಮಾಡಕ್ಕಂತ ನೆಕ್ಸ್ಟ್.
ಹ್ಮ್
ಹ್ಞೂ ನೀವು ಉದ್ರಾಕಂತ ಸುಮಿತ್ರ ಛತ್ರಿನ ಇಲ್ಲ.
ಡಿಂಗ್ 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 ಡಿಂಗ್.
ಡಿಂಗ್ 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 ನಿನ್ನ ಲಗಾಸ್ಬೇಕು ನಿನ್ನ.
ನೋಡಿ ನೋಡಿ.
ಹಾಂ ಛತ್ರಿ ದಿನ ಒಂದೊಂದು ಕರ್ಕೊಂಬರ್ಕೊ ಅಂತ ಸ್ಕೂಲ್ನಾಗ ಬಿಟ್ಟು ಬಂದ ನೋಡ್ರಿ, ತಗೊಂಬ ಅಂತಂದ್ರ
ನಂಗ ಒಂದ್ ಒಂದ ಗಣಪತಿ ಗಣಪತಿ ಎಲ್ಲೈತೆ ಅಂತ ನಂಗ ಒಂದ್ ಗೊತ್ತೈತಿ, ನಾ ಕರ್ಕೊಂಡ್ ಹೋಗ್ತೀನಿ.
ದೂರ ಐತಿ, ದೂರ ಐತಿ.
ಒಂದ್ ಮನೆ ಯಾಕ ಜಗ್ಗದ ನಡಿ, ಒಂದ್ ಗಣಪತಿ ಎಲ್ಲದಂತ ಗೊತ್ತಾಯ್ತಂತ.
ಹ್ಮ್ ನಮಗ್ ಗೊತ್ತೇ ಇಲ್ಲ ನೋಡು.
ನಂಗ ಒಂದ ಗೊತ್ತೈತಿ.
ಇದ ಒಂದ ಇಲ್ಲಿದೆ ಇಲ್ಲ.
ಸೊ ಈಗ ನೋಡ್ರಿ ತಂಗಿನ ಕರ್ಕೊಂಡು ಹೊಂಟೇನಿ ಈಗ
ಇದಲ್ಲ.
ಹ್ಮ್ ಮತ್ತ
ಇಲ್ಲೇ ನಮ್ಮ ಏರ್ದಾಗ ಗಣಪತಿ ನೋಡ್ಕೊಂಡ್ ಬರಕಂತೇಳಿ. ಸೊ ಈಗ ಫಸ್ಟ್ ಗಣಪ ಬಂತು ನೋಡ್ರಿ ಇಲ್ಲಿ. ಹನಿ ಉದ್ರಾಕಂತು. ಏ ಮಳಿ ಬರಕತ್ ಸುಮಿತ್ರ, ಛತ್ರಿಲ್ಲ
ಯಾಗತ್ತೇವ.
ಮ್ಯಾಗತ್ತು ಜೋರಾಗಿ ಬಂತಂದ್ರೆ ಏನು ಮಾಡ್ಬೇಕು, ಯಾರೂ ಇಲ್ಲ.
ಯಾರು ಇಲ್ಲ ನೋಡು, ಯಾರು ಇಲ್ಲ, ದೀಪ ಇಲ್ಲ ಇಲ್ಲ ಅರ್ಯಾವು.
ಹ್ಞೂ ಸೊ ಇದು ನೋಡ್ರಿ, ಇದು ಆಲ್ರೆಡಿ ನೋಡಿರ್ತೀರಿ ನೀವು. ಹೆಂಗ ಸುಮಿತ್ರ ಇದು
ಹ್ಮ್
ಹೆಂಗೈತಿ?
ಚಂದ ಐತಿ ಇದು, ಮಸ್ತ್ ಐತಿ, ದೊಡ್ಡದು.
ಹ್ಞೂ ಇನ್ನೂ ಅದ ಬಾ, ಇನ್ನೂ ಭಾಳ ಅದ.
ನೋಡಿ
ಮಳಿ ನಿಂತ ಬಾ.
ಚಂದ ಐತ್ರ.
ಹ್ಞೂ ನಡಿ.
ನಮಗೂ ಗೊತ್ತೈತಿ. ನಾ ಭಾಳ ದಿವಸ ನೋಡಿದ್ದೇನೆ ಇದನ್ನ.
ಕತ್ತಲ್ ಕತ್ತಲ್ ಗಡಿ ಐತಿ. ಇಲ್ಲಿನೂ ಯಾರು ಇಲ್ಲಲ್ಲ, ಅದಾರನ
ದೀಪ ಒಂದ್ ಐತಿ ನೋಡಿ, ಇಟ್ಟಾರ ನೋಡು, ದೊಡ್ಡದು ಸುಮ್ಮನೆ ಯವ್ವ.
ಅಲ್ಲಿ ಅಲ್ಲಿ ಒಬ್ರ ಕುಂತಾರ, ಅಲ್ಲಿ ಕುಂತಾರ ನೋಡ.
ಎಲ್ಲಿ ಇಟ್ಟಾರ?
ಮಂಟಪದೊಳಗೆ ಮತ್ತೊಂದು ಮಂಟಪದ ರೀತಿ ಮಾಡಿ ಗಣಪತಿ ಇಟ್ಟಾರ ಇಲ್ಲಿ. ಟೆಂಪಲ್ ರೀತಿ ಮಾಡ್ಯಾರ ಇದನ್ನ. ಗಂಟೆ ಐತಿ ನೋಡಿ ಇಲ್ಲಿ. ಹೆಂಗೈತಿ ಇದು
ಚಂದ ಐತಿ.
ಸುತ್ತದ. ಲಾಸ್ಟ್ ವ್ಲಾಗ್ಸ್ ಒಳಗೆ ಒಬ್ರು ವಿವರ್ಸ್ ಹೇಳಿದ್ರು,
ಕುಂಕುಮ ಹಚ್ಕೊಂಡ್ ಬರ್ಬೋದು.
ಹ್ಮ್
ಶಿವಾಜಿ ಅಂತಂದು ಹೇಳ್ಬೇಡ್ರಿ ಸಿಸ್ಟರ್, ಛತ್ರಪತಿ ಶಿವಾಜಿ ಅಂತಂದು ಹೇಳ್ರಿ ಅಂತೇಳಿ.
ಹಚ್ಕೊಂಬರ್ಲಿ ಕುಂಕುಮ.
ಸುತ್ತದ ಒಂದು ಆರು ಛತ್ರಪತಿ ಶಿವಾಜಿ ಅವ್ರದ್ದು ಫೋಟೋಸ್ ಹಾಕ್ಯಾರ ನೋಡ್ರಿ.
ಇವ್ ಗಂಟೆ ಇಟ್ಟಿರ್ತಾರ ಇಲ್ಲಿ.
ಹೇಳಿದ್ನಿಲ್ಲ ಗುಡಿಗತೆ ಮಾಡ್ಯಾರ ಅಂತಂದು.
ಹ್ಮ್
ಮಮ್ಮಿ ಚಂದ ಐತಿ.
ಹ್ಞೂ ಚಂದ ಐತಿ ಇದು ದೇವ್ರ ಗುಡಿ.
ಮಮ್ಮಿ ನೋಡಿಲ್ಲ ನೋಡಿಲ್ಲ ಚಂದ ಐತಿ.
ಹ್ಞೂ ಅರ್ಣ ಮಚ್ಕೊಂಡಿನ.
ಮಮ್ಮಿ ಈ ಕಡೆ ಎಲ್ಲ ಹತ್ತಿಲ್ಲ ಮ್ಯಾಗಿ ಎಲ್ಲ
ತಟ್ಟಗ ಹಚ್ಕೊಂಡ್ಬಿಟ್ಟು ಎಷ್ಟು ದೊಡ್ಡದು ಹಚ್ಕೊಂಡಿಯಪ್ಪ. ಹ್ಞೂ
ತೋರ್ಸು ಸ್ವಲ್ಪ ವಿಡಿಯೋ ತೋರ್ಸು.
ತೆಗಿದೆ ಒಂದು
ತೋರಿಸ್ತೀನಿ ತಡಿ. ಹ್ಞೂ
ಜಿಯೋ ಅಂತ ಐತಿ, ಜಿಯೋ ಕಂಪ್ನಿಯಾರನ ಜಿಯೋ ಅಂತ ಇತ್ತು,
ಕಂಪ್ನಿಯವ್ರದ ಇರ್ಬೇಕು ನೋಡ್ರಿ. ನಮ್ಮ ಅರ್ವಿನೂ ಫೋಟೋ ತೆಗಿಬೇಕಂತೇನ. ತಗಂದ್ ಬಾರಪ್ಪ,
ಜಿಯೋ ಅಂತ ಇತ್ತು ಮ್ಯಾಗ.
ತೆಗ್ದೀನಿ ಬಾ. ಹೌದು, ಇನ್ ಸೆವೆಂಟೀನ್ ಡೇಸ್ ಐತಿ. ಬ್ಯಾಗ್ ಎಲ್ಲ ಪ್ಯಾಕ್ ಮಾಡಿ ಇಟ್ಕೊಂಡು ನೀನು. ನಿನ್ನ ಕಡೆ ಎರಡು ಬ್ಯಾಗ್ ಅದಲ್ಲ, ಒಂದ್ ಬ್ಯಾಗ್ನಾಗ ಬುಕ್ಕ ಇಟ್ಕೋ, ಒಂದ್ ಬ್ಯಾಗ್ನಾಗ ಡ್ರೆಸ್ಗಳು ಬಟ್ಟೆ ಎಲ್ಲ ಇಟ್ಕೋ. ಇವತ್ತ ಒಂದ್ ಸ್ವಲ್ಪ ಬೇಷ್ ಮಳಿ,
ಹೊರಗೆ ನೋಡು, ಇವತ್ತ ಹಂಗೈತಿ.
ಒಂದ್ ಸ್ವಲ್ಪ ಜುಬ್ರ ಹನಿ ಅಷ್ಟ ಉದ್ರೈತ್ ಹೊರ್ತ ಜೋರಾಗೇನ್ ಬಂದಿಲ್ಲ.
ಸಪ್ರೆ
ಯಾಕ ಕಣ್ಣಿ ಕಣ್ಣಿಲ್ಲೇ ನೋಡಕ ಮತ್ತ ಫೋನ್ಯಾಗ ನೋಡಕ ಡಿಫ್ರೆಂಟ್ ಆಗತ್ತ.
ಫೋನೇ ಸಾನ್ ಕಣತ್ತ, ಎದ್ರಿಗ್ ದೊಡ್ಡದ.
ಹಾ, ಫೋನ್ಯಾಗ ಹಾ ಇದ್ರಿಗೆ ದೊಡ್ಡದ್ ಕಾಣತ್ತ, ಫೋನ್ಯಾಗ ಸಣ್ಣ ಕಾಣತ್ತ.
ಹಾ
ಇದ್ರಿ ನೋಡೋದ ಮಜಾ ಬರತ್ತ, ಫೋನ್ಯಾಗ ಏನ್ ಚಲೋ ಬರಲ್ಲ.
ಹೌದು, ರಿಯಲ್ ಆಗಿ ನೋಡ್ಬೇಕು ಮಸ್ತ್.
ಹಾ
ಹ್ಮ್ ನಡಿ ಮುಂದ್ ನಡಿ ಸುಮಿತ್ರ. ಮಸ್ತ್ ಮಾಡ್ಯಾರ ನೋಡ್ರಿ ಇಲ್ಲಿ. ಹ್ಮ್
ಅರವಿಂದ್ ಸರಿ ಕಿಮ್ಮಿರಿ ಅಂತ
ಇಲ್ಲಿ ನೋಡೇ ಇಲ್ಲ, ಇಲ್ಲಿ ಹುಡುಗರು ನೋಡಿಲ್ಲ.
ನೋಡುವ, ಇಲ್ಲಿ ನೋಡಿಲ್ಲ.
ರೆಡಿ ಆಗತ್ತಾರ ಇವ್ರು ಈಗ. ಸೊ ಈಗ ಸಂಜೆಗ್ ಬರ್ತಾರಲ್ಲ ನೋಡಕ್ ಗಣಪ.
ಗಣಪ ಎದ್ರ ಮೇಲೆ ಕುಂತಾನವ?
ಗಿಡದ ಬಡ್ಡಿ ಹಚ್ಚ ಗಿಚ್ಚಕೆಲ್ಲ ಮಂಗೆ ಕುಂತ ನೋಡು.
ಹಾ, ಮಂಗ್ಯ ಕುಂತಾವು,
ಕಾಗಿ
ಈಗ ನವಿಲು.
ಸಿಂಹ, ಹುಲಿ, ಚಿರತಿ, ನವಿಲು, ಮತ್ತ ಏನ್ ಇಲಿ ಮರಿ, ಆನಿ, ಜಿಂಕಿ.
ಹ್ಮ್ ಹ್ಮ್ ಮತ್ ಹ್ಮ್ ಮತ್ತ ಅವ ಗಿಡದ ಬಡ್ಡಿ ಮ್ಯಾಗ ಕುಂತರ್ಗತೆ ಮಾಡ್ಯಾರ.
ಕಾನ್ಯಾಗ ಹೋಗಿ ಗಿಡದ ಬಡಿ ಕಾ
ಒಂದ್ ವರ್ಷ ಕುದ್ರಿ ಮ್ಯಾಗ ಕುಂತರ್ಗತೆ ಮಾಡಿದ್ರು, ಒಂದ್ ವರ್ಷ ಆಮಿ
ಹದ್ದೇನಿಲ್ಲ ಹದ್ದೇನಿಲ್ಲ.
ಅದು ಐತಿ.
ಮ್ಯಾಗ ಕುಂತರ್ಗತೆ ಮಾಡಿದ್ರು, ಇನ್ನೊಂದ್ ವರ್ಷ ಮೀನು ಮತ್ತ ಕುದ್ರಿ ಎರಡೂ ಇತ್ತು.
ಹ್ಮ್ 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 ಕಾಡ್ನ್ಯಾಗ ಹೋಗಿ ಕಾಡ್ನ್ಯಾಗ ಹೋಗಿ ಗಿಡದ ಬಡ್ಡೆ ಹೋಗಿ ಕುಂತಾನವ ಈಗ.
ಆ ಹಾ ಹಂಗತೆ ಮಾಡಿದ್ರು ಕುಂತರ್ಗತೆ. ಹ್ಮ್ ಹಂಗೈತೆ.
ಹ್ಮ್
ನಮಸ್ಕಾರ ಮಾಡ್ಕೊ.
ಅಂತೂ ಅಷ್ಟು ಗಣಪತಿ ನೋಡಿದ್ವಿ. ಮಳೆ ಬರಾಕತ್ ನೋಡ್ರಿ, ಸಣ್ಣಗೆ ಬರಾಕತ್ ಮಳೆ. ಇನ್ನು ಒಂದು ಗಣಪತಿ ಅಷ್ಟ ಐತಿ. ಅವತ್ತು ಮೊನ್ನೆ ಪ್ರಸಾದಕ್ಕೆ ಹೋಗಿದ್ವಲ್ಲ, ಸೊ ಅದೊಂದು ಗಣಪತಿ ತೋರಿಸ್ಬಿಟ್ನಿ ಅಂದ್ರೆ ಸೊ ನಮ್ಮ ಏರಿಯಾದನ್ನು ಎಲ್ಲ ಗಣಪತಿ ತೋರಿಸ್ದಂಗನ ತಂಗಿಗೀಗ. ಮಳೆ ಜೋರಿಲ್ಲ ಅಂತ ಹಂಗೆ ಹೊಂಟೀವಿ. ಇಲ್ಲೆಲ್ಲರೂ ಜೋರು ಬಂತ ನಿಂದಿರ್ತೀವಿ.
ಇದು ಊಟ ಕೂಡಿ ಒಂದ್ ಏರಿಯಾನ ಇದು. ಇನ್ನೇ ಇಷ್ಟು ಈಗ ನೋಡ್ಕೊಂಡ್ ಬಂದ್ವಲ್ಲ, ಏಸು ಒಂದ್ ನಾಲ್ಕೈದು ಆರಕ್ಕವನ ಅಷ್ಟು ಕೂಡಿ ಒಂದ್ ಏರಿಯಾನ ಇದು.
ಹ್ಞೂ ಒಂದು ಆರು ಗಣಪ, ಆರು ಹ್ಞೂ ಆರು ಗಣಪ. ಹ್ಞೂ ಇವಷ್ಟು ಗಣಪ ಒಂದು ಏರಿಯಾದ್ದು.
ಹಾ, ನಿನ್ ನೋಡ್ಕೊಂಡ್ ಬಂದಿವಲ್ಲ, ಅದಕ್ಕ ಗಲ್ಲಿಗೆ ಒಂದನ.
ಹ್ಞೂ ಏರಿಯಾದ್ದು ನೋಡ್ಕೊಂಬಂದಿವಿ ನಿನ್ನೆ.
ಹ್ಮ್ ಹ್ಮ್
ಈಗೇನು ಇವು ಒಂದೊಂದು ಗಣಪದಲ್ಲ, ಇವು ಏರಿಯಾ ಒಳಗೆ ಮತ್ತೆ ಗಲ್ಲಿ
ಹ್ಮ್ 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 ಹ್ಮ್
ಗಲ್ಲಿ ಒಂದೊಂದು.
ಹ್ಮ್ ಸಾಂದ್ ಐತಿ ಇಲ್ಲಿ.
ಹ್ಞೂ ಸಣ್ಣ ಗಣಪ ಇಟ್ರ.
ಹ್ಮ್ ಹ್ಮ್ ಹೌದೇನು?
ಈಗ ನೋಡಿ ಎಲ್ಲ ಗಣೇಶನ್ ನೋಡ್ಕೊಂಡು ಬಂದ್ವಿ. ಸೊ ಹಸ್ಬೆಂಡನು ಡ್ಯೂಟಿಯಿಂದ ಬಂದರು. ಸೊ ನೋಡ್ತಿರ್ಬೋದು. ಓಕೆ ಫ್ರೆಂಡ್ಸ್, ಇವತ್ತಿನ ಈ ವ್ಲಾಗ್ ಈ ರೀತಿಯಾಗಿ ಸಿಂಪಲ್ ಆಗಿತ್ತು ನೋಡ್ರಿ. I hope ಈ ವ್ಲಾಗ್ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ನಾನು ನೆಕ್ಸ್ಟ್ ವ್ಲಾಗ್ನಾಗ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.